ಸಂತಸದ ಹೊಳೆ, ಭೂಮಿಯ ತುಂಬೆಲ್ಲ ಹಚ್ಚ ಹಸಿರಿನ ಬೆಳೆ, ತೊಳೆದಿಕ್ಕೋ ದುರಾಸೆ ಎಂಬ ಮನಸ್ಸಿನ ಕೊಳೆ, ತೊಳೆದಿಕ್ಕೋ ದುರಾಸೆ ಎಂಬ ಮನಸ್ಸಿನ ಕೊಳೆ. ನಿತ್ಯ ಕಾಡನ್ನು ಕಡಿಯುತ್ತಾ ಬಂದರೆ, ಕಟ್ಟಡಗಳನ್ನು ಕಟ್ಟುತ್ತಾ ಹೋದರೆ, ಭೂಮಿಯ ತಾಯಿ ಒಡಲನ್ನು ಬಗೆಯುತ್ತಿದ್ದರೆ ಮುಂದಿನ ಪೀಳಿಗೆಗೆ ತಪ್ಪದು ತೊಂದರೆ. ನಿತ್ಯ ಕಾಡನ್ನು ಕಡಿಯುತ್ತಾ ಬಂದರೆ, ಕಟ್ಟಡಗಳನ್ನು ಕಟ್ಟುತ್ತಾ ಹೋದರೆ, ಭೂಮಿ ತಾಯಿಯ ಒಡಲನ್ನು ಬಗೆಯುತ್ತಿದ್ದರೆ ಮುಂದಿನ ಪೀಳಿಗೆಗೆ ತಪ್ಪದು ತೊಂದರೆ. ಮಾನವನ ದುರಾಸೆಗೆ ಮಿತಿ ಇಲ್ಲ, ಭೂಮಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ, ಪರಿಸರವನ್ನು ಪ್ರೀತಿಸದೆ ಗತಿಯಿಲ್ಲ, ಕಾಡನ್ನು ಬೆಳೆಸದೆ ನಿಮಗೆ ಉಳಿಗಾಲವಿಲ್ಲ. ಮಾನವನ ದುರಾಸೆಗೆ ಮಿತಿ ಇಲ್ಲ, ಭೂಮಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ, ಪರಿಸರವನ್ನು ಪ್ರೀತಿಸದೆ ಗತಿಯಿಲ್ಲ, ಕಾಡನ್ನು ಬೆಳೆಸದೆ ನಿಮಗೆ ಉಳಿಗಾಲವಿಲ್ಲ. ಮರುಭೂಮಿಯಲ್ಲಿ ಬದುಕಲು ಸಾಧ್ಯವಿಲ್ಲ, ಅರಣ್ಯದಲ್ಲಿ ಜೀವಿಸಲು ಆಗುವುದಿಲ್ಲ, ಬೆಟ್ಟ ಗುಡ್ಡಗಳಲ್ಲಿ ಮಾನವ ಜೀವಿ ಇಲ್ಲ, ಸಮುದ್ರದೊಳಗೆ ನಿನಗೆ ಬದುಕಲಾಗುವುದಿಲ್ಲ. ಮರುಭೂಮಿಯಲ್ಲಿ ಬದುಕಲು ಸಾಧ್ಯವಿಲ್ಲ, ಅರಣ್ಯದಲ್ಲಿ ಜೀವಿಸಲು ಆಗುವುದಿಲ್ಲ, ಬೆಟ್ಟ ಗುಡ್ಡಗಳಲ್ಲಿ ಮಾನವ ಜೀವಿ ಇಲ್ಲ, ಸಮುದ್ರದೊಳಗೆ ನಿನಗೆ ಬದುಕಲಾಗುವುದಿಲ್ಲ. ಹೆತ್ತ ತಾಯಿಗಿಂತ ಭೂಮಿ ತಾಯಿ ಮಿಗಿಲು, ಸೀಳದಿರು ಎಲ್ಲಿಯೂ ಭೂಮಿ ತಾಯಿಯ ಒಡಲು, ಶಾಶ್ವತವಾಗಿ ಸಿಗಲಿ ಭೂಮಿ ತಾಯಿಯ ಮಡಿಲು, ಭೂಮಿಯಲ್ಲಿ ಆಗದಿರಲಿ ಶಾಶ್ವತ ಕಡಲು. ಹೆತ್ತ ತಾಯಿಗಿಂತ ಭೂಮಿ ತಾಯಿ ಮಿಗಿಲು, ಸೀಳದಿರು ಎಲ್ಲಿಯೂ ಭೂಮಿ ತಾಯಿಯ ಒಡಲು, ಶಾಶ್ವತವಾಗಿ ಸಿಗಲಿ ಭೂಮಿ ತಾಯಿಯ ಮಡಿಲು, ಭೂಮಿಯೆಲ್ಲ ಆಗದಿರಲಿ ಶಾಶ್ವತ ಕಡಲು. ಧನ್ಯವಾದಗಳು.